ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಹ್ಮದ್ ಅಲಿ, ರಾಜ್ಯಶಾಸ್ತ್ರ ಉಪನ್ಯಾಸಕರು. ಇವತ್ತಿನ ತರಗತಿಯಲ್ಲಿ ನಮ್ಮ ಪಿ ಯು ಇಲಾಖೆಯಿಂದ ಬಿಡುಗಡೆಯಾಗಿರುವಂತ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯ ಒಂದನೇ ಮತ್ತು ಎರಡನೇ ಭಾಗದಲ್ಲಿರುವಂತ ಒಂದು ಅಂಕದ ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನ ಇಲ್ಲಿ ವಿವರಿಸೋದಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀನಿ. ಭಾಗ ಎದರಲ್ಲಿ ಮೊದಲನೇ ಪ್ರಶ್ನೆ, ಕೆಳಗಿನ ಚಿತ್ರವನ್ನು ಪರಿಗಣಿಸಿ ಮತ್ತು ಅದರ ಸದಸ್ಯರಿಗೆ ಸಂಬಂಧಿಸಿದಂತೆ ಸರಿಯಾದ ಉತ್ತರವನ್ನು ಗುರುತಿಸಿ ಅಂತ ಇದೆ. ಕೆಳಗಡೆ ಕೊಟ್ಟಿರುವಂತದ್ದು ಚುನಾವಣಾ ಆಯೋಗದ ಒಂದು ಚಿತ್ರ ಆಗಿರುತ್ತದೆ. ಇದನ್ನು ನಿರ್ವಾಚನ ಸದನ ಅಂತೇಳಿ ಕರೀತಾರೆ. ಇದರ ಕೇಂದ್ರ ಕಚೇರಿ ಇರುವಂತದ್ದು ದೆಹಲಿಯಲ್ಲಿ. ಈ ಬಿಲ್ಡಿಂಗ್, ಕೆಂಪು ಬಣ್ಣದ ಈ ಬಿಲ್ಡಿಂಗ್ ನಮಗೆ ಏನ್ ಕಾಣಿಸ್ತಾ ಇದೆ, ಇದು ನಿರ್ವಾಚನ ಸದನ, ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟಂತದ್ದು. ಇದು ದೆಹಲಿಯಲ್ಲಿರುವಂತದ್ದು. ಚುನಾವಣಾ ಆಯೋಗ ಅನ್ನುವಂಥದ್ದು ಭಾರತ ಸಂವಿಧಾನದ ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ ಅನ್ವಯ ಸ್ಥಾಪನೆಯಾಗಿರುವಂತದ್ದು. ಇದು ಮೊದಲು ಏಕಸದಸ್ಯ ಆಯೋಗ ಆಗಿತ್ತು. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ದಿನೇಶ್ ಗೋಸ್ವಾಮಿ ಅನ್ನುವಂತ ಒಬ್ಬರ ಆಯೋಗವನ್ನ ರಚನೆ ಮಾಡ್ತಾನೆ. ಆ ಆಯೋಗದ ಸಲಹೆ ಮೇರೆಗೆ ಏಕ ಸದಸ್ಯ ಆಯೋಗ ಇರೋದನ್ನ ತ್ರಿ ಸದಸ್ಯ ಆಯೋಗ ಮಾಡಿ ಜಾರಿಗೆ ತರ್ತಾರೆ. ಚುನಾವಣಾ ಆಯೋಗದಲ್ಲಿ ಇವತ್ತು ಪ್ರಸ್ತುತದಲ್ಲಿ ಒಬ್ಬ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇಬ್ರು ಇತರೆ ಚುನಾವಣಾ ಆಯುಕ್ತರು, ಒಟ್ಟಿನಲ್ಲಿ ಮೂರು ಜನ ಚುನಾವಣಾ ಆಯುಕ್ತರನ್ನು ಹೊಂದಿರುವಂತ ಒಂದು ಆಯೋಗ ಆಗಿದೆ. ಈ ಆಯೋಗದ ಮೂರು ಜನ ಸದಸ್ಯರು ಸಹ ರಾಷ್ಟ್ರಪತಿಗಳಿಂದಾನೇ ನೇಮಕ ಆಗ್ತಾರೆ ಮತ್ತು ರಾಷ್ಟ್ರಪತಿಗಳಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ಸಲ್ಲಿಸ್ತಾರೆ. ಇವರ ಅಧಿಕಾರ ಅವಧಿ ಆರು ವರ್ಷಗಳಾಗಿರ್ತವೆ ಮತ್ತು ಇವರ ನಿವೃತ್ತ ವಯಸ್ಸು ಅರವತ್ತೈದು ವರ್ಷ ಆಗಿರುತ್ತೆ. ಆರು ವರ್ಷ ಅಧಿಕಾರಾವಧಿ, ಅರವತ್ತೈದು ವರ್ಷ ನಿವೃತ್ತ ವಯಸ್ಸಾಗಿರುತ್ತೆ. ಮೊದಲು ಯಾವುದು ಅದನ್ನ ಪರಿಗಣಿಸಿ ಅವರ ಅಧಿಕಾರವನ್ನ ನಿರ್ಧರಿಸಲಾಗುತ್ತೆ. ಚುನಾವಣಾ ಆಯೋಗದಲ್ಲಿರುವಂತ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇತರೆ ಚುನಾವಣಾ ಆಯುಕ್ತರಿಗೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಿಗೆ ಯಾವ ಸ್ಥಾನಮಾನ ನೀಡಲಾಗಿದೆಯೋ ಅದೇ ಸ್ಥಾನಮಾನವನ್ನ ಚುನಾವಣಾ ಆಯೋಗದ ಆಯುಕ್ತರಿಗೂ ಸಹ ನೀಡಲಾಗಿದೆ. ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರನ್ನ ಕೆಲಸದಿಂದ ವಜಾಗೊಳಿಸಬೇಕು ಅಂದ್ರೆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಿಗೆ ಯಾವ ರೀತಿ ಕೆಲಸದಿಂದ ವಜಾಗೊಳಿಸಲಾಗುತ್ತೋ ಅದೇ ರೀತಿಯಾಗಿ ಚುನಾವಣಾ ಆಯೋಗದ ಇತರೆ ಇಬ್ಬರು ಆಯುಕ್ತರಿಗೆ ಅಧಿಕಾರದಿಂದ ವಜಾಗೊಳಿಸಬೇಕು ಅಂದ್ರೆ ಮುಖ್ಯ ಚುನಾವಣಾ ಆಯುಕ್ತರ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ಇತರೆ ಆಯುಕ್ತರನ್ನ ವಜಾಗೊಳಿಸುವಂತ ಅಧಿಕಾರ ಹೊಂದಿದ್ದಾರೆ. ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತರು ಸುಕುಮಾರ್ ಸೇನ್. ಪ್ರಸ್ತುತ ಇವತ್ತು ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರು.
ಜ್ಞಾನೇಶ್ ಕುಮಾರ್. ಇನ್ನು ಎರಡನೇ ಪ್ರಶ್ನೆ ನಾವು ನೋಡಿದಾಗ A I T U C ಅನ್ನು ವಿಸ್ತರಿಸಿ ಅಂತ ಇದೆ. ಇದರ ಸರಿಯಾದಂತ ಉತ್ತರ All India Trade Union Congress. ಈ All India Trade Union Congress ಅನ್ನುವಂಥದ್ದು ಇದೊಂದು ಕಾರ್ಮಿಕ ಸಂಘಟನೆಯಾಗಿರುವಂಥದ್ದು. ಇದು ಸಮಾಜವಾದಿ ತಳಹದಿಯನ್ನು ಹೊಂದಿರುವಂತ ಸಂಘಟನೆಯಾಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಪ್ರಾರಂಭವಾಗುತ್ತೆ. ಸ್ವಾತಂತ್ರ್ಯಕ್ಕಿಂತ ಮುಂಚಿತವಾಗಿ ರಚನೆಯಾಗಿರುವಂತಹ ಕಾರ್ಮಿಕ ಸಂಘಟನೆ All India Trade Union Congress ಆಗಿರುತ್ತೆ. All India Trade Union Congress ಅನ್ನುವಂತ ಈ ಕಾರ್ಮಿಕ ಸಂಘಟನೆಯು ಸ್ವಾತಂತ್ರ್ಯಕ್ಕಿಂತ ಮುಂಚಿತವಾಗಿ ಕಮ್ಯುನಿಸ್ಟರ ಆಡಳಿತಕ್ಕೆ ಒಳಪಟ್ಟಿತ್ತು. ಇದರ ಮುಖ್ಯ ಉದ್ದೇಶ ಕೈಗಾರಿಕೆಗಳನ್ನ ರಾಷ್ಟ್ರೀಕರಣ ಮಾಡುವಂಥದ್ದು, ಕಾರ್ಮಿಕರ ಹಕ್ಕುಗಳನ್ನ ರಕ್ಷಣೆ ಮಾಡುವಂಥದ್ದು ಮತ್ತು ಕಾರ್ಮಿಕರ ಕಲ್ಯಾಣವನ್ನ ಸಾಧಿಸುವಂಥದ್ದು ಈ ಎ I T U ಸಿಯ ಮುಖ್ಯ ಉದ್ದೇಶ ಆಗಿರುತ್ತೆ. ಮೂರನೇ ಪ್ರಶ್ನೆ ನಾವು ನೋಡಿದಾಗ ಲೆಸಿಸ್ಫೇರ್ ಎಂದರೇನು ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಇದೆ. ಲೆಸಿಸ್ಫೇರ್ ಅಂದ್ರೆ ಮುಕ್ತ ಮಾರುಕಟ್ಟೆ ಆಗಿರುತ್ತೆ. ಹದಿನೆಂಟನೇ ಶತಮಾನದಲ್ಲಿ ಬ್ರಿಟನ್ ಅಂತ ದೇಶಗಳಲ್ಲಿ ಈ ಮುಕ್ತ ಮಾರುಕಟ್ಟೆ ಅನ್ನುವಂಥ ಕಾನ್ಸೆಪ್ಟ್ ಬಂದಿರುವಂತದ್ದು. ಲೆಸಿಸ್ಫೇರ್ ಅನ್ನುವಂಥ ಕಾನ್ಸೆಪ್ಟ್ ಮೊದಲನೇ ಸಾರಿ ಬ್ರಿಟನ್ ದೇಶದಲ್ಲಿ ಹುಟ್ಕೊಂಡಿರುವಂತದ್ದು. ಈ ಮುಕ್ತ ಮಾರುಕಟ್ಟೆ ಅಥವಾ ಲೆಸೆಸ್ಫೇರ್ ಅನ್ನುವಂಥದ್ದು ಉದಾರೀಕರಣದ ಮೂಲ ಅಂತ ಗುರುತಿಸಲಾಗುತ್ತೆ ಇದನ್ನ. ಲೆಸಿಸ್ಫೇರ್ನ ಮುಖ್ಯ ಉದ್ದೇಶ ಅಂತಂದ್ರೆ ಆರ್ಥಿಕ ಅಭಿವೃದ್ಧಿಯನ್ನು ಉತ್ತೇಜಿಸಲು ಕೆಲವು ನಿಯಂತ್ರಣ ನಿಯಂತ್ರಣಗಳನ್ನು ತೆಗೆದುಹಾಕುವಂತದ್ದನ್ನ ಮುಕ್ತ ವ್ಯಾಪಾರ ಅಥವಾ ಲೆಸಿಸ್ಫೇರ್ ಅಂತೇಳಿ ನಾವು ಕರಿತಿದ್ವಿ. ವ್ಯಾಪಾರದಲ್ಲಿ ಇರುವಂತ ನಿಯಂತ್ರಣಗಳನ್ನ ಮುಕ್ತಗೊಳಿಸುವಂತ ನೀತಿಯನ್ನ ಲೆಸಸ್ಫೇರ್ ಅಂತೇಳಿ ಕರಿತಾ ಇದೀವಿ. ಈಗ ಸದ್ಯಕ್ಕೆ ಲೆಸಸ್ಫೇರ್ ಅಂತಂದ್ರೆ ಮುಕ್ತ ಮಾರುಕಟ್ಟೆ ಅನ್ನುವಂತ ಉತ್ತರ ನಮಗೆ ಇಲ್ಲಿ ಬರುತ್ತೆ. ನಾಲ್ಕನೇ ಪ್ರಶ್ನೆ ನಾವು ನೋಡಿದಾಗ ವೆಸ್ಟ್ ಫಾಲಿಯಾ ಒಪ್ಪಂದ ಆದ ಇಸ್ವಿ ಯಾವುದು ಅಂತ ಕೇಳಿದಾನೆ. ಇದರ ಉತ್ತರ ಸಿ ಹದಿನಾರು ನೂರ ನಲವತ್ತೆಂಟು. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ನಾವು ಬಂದಾಗ ವೆಸ್ಟ್ಫಾಲಿಯಾ ಒಪ್ಪಂದ ಬಹಳ ಮಹತ್ವಪೂರ್ಣವಾಗಿರುವಂತದ್ದು. ಹದಿನಾರು ನೂರ ನಲವತ್ತೆಂಟರಲ್ಲಿ ವೆಸ್ಟ್ಫಾಲಿಯಾ ಶಾಂತಿ ಒಪ್ಪಂದ ಆಗುತ್ತೆ. ಇದು ಯುರೋಪ್ನಲ್ಲಿ ಬಹಳ ದೊಡ್ಡ ರಾಜಕೀಯ ಇತಿಹಾಸವನ್ನ ಬದಲಾಯಿಸುತ್ತೆ. ಈ ವೆಸ್ಟ್ಫಾಲಿಯಾ ಒಪ್ಪಂದದಿಂದ ಯುರೋಪ್ನಲ್ಲಿ ನಡೀತಿದ್ದಂತ ಸುದೀರ್ಘ ಎಂಬತ್ತು ವರ್ಷಗಳ ಯುದ್ಧ ಅಲ್ಲಿ ಕೊನೆಗೊಳ್ಳುತ್ತೆ. ವೆಸ್ಟ್ಫಾಲಿಯಾ ಒಪ್ಪಂದದ ಮೇರೆಗೆನೆ ರಾಷ್ಟ್ರ ರಾಜ್ಯ ವ್ಯವಸ್ಥೆ ಅನ್ನುವಂಥದ್ದು ಆರಂಭ ಆಗುತ್ತೆ. ಈ ವೆಸ್ಟ್ಫಾಲಿಯಾ ಒಪ್ಪಂದದಿಂದ ಯುರೋಪಿನಾದ್ಯಂತ ಧಾರ್ಮಿಕ ಸ್ವಾತಂತ್ರ್ಯ ಜನರಿಗೆ ಅಲ್ಲಿ ಸಿಗುತ್ತೆ. ಈ ವೆಸ್ಟ್ಫಾಲಿಯಾ ಒಪ್ಪಂದದಿಂದ ಪ್ರತಿಯೊಂದು ರಾಜ್ಯಕ್ಕೂ ಸಹ ರಾಷ್ಟ್ರೀಯ ಸಮಾನತೆಯನ್ನ ನೀಡಲಾಗುತ್ತೆ. ಹೀಗೆ ವೆಸ್ಟ್ಫಾಲಿಯಾ ಒಪ್ಪಂದ ಅನ್ನುವಂಥದ್ದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಬಹಳ ದೊಡ್ಡದಾದಂತ ಒಂದು ಪರಿಣಾಮವನ್ನ ಬೀರುತ್ತೆ. ಅದಕ್ಕಾಗಿ ವೆಸ್ಟ್ಫಾಲಿಯಾ ಒಪ್ಪಂದ ನಿಮಗೆ ಆ, ಅಂತಿಮ ಪರೀಕ್ಷೆಯಲ್ಲಿ ಕೇಳುವಂತ ಎಲ್ಲಾ ಸಾಧ್ಯತೆಗಳಿರ್ತವೆ. ಅದಕ್ಕೆ ವೆಸ್ಟ್ಫಾಲಿಯಾ ಒಪ್ಪಂದ ಆಗಿರುವಂತದ್ದು ಹದಿನಾರು ನೂರ ನಲವತ್ತೆಂಟು ಇದರ ಉತ್ತರ ಆಗುತ್ತೆ.
ಐದನೇ ಪ್ರಶ್ನೆಗೆ ನಾವು ಬಂದಾಗ, ಪೆರೆಸ್ಟ್ರೈಕಾ ಮತ್ತು ಗ್ಲಾಸ್ ನಾಟ್ಸ್ ಆರ್ಥಿಕ ಸುಧಾರಣೆಗಳನ್ನು ಜಾರಿಗೆ ತಂದವರು ಯಾರು ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ಇದು ರಷ್ಯಾದಲ್ಲಿ ಜಾರಿಗೆ ಬಂದಿರುವಂತ ಒಂದು ಯೋಜನೆಗಳಾಗಿದ್ವು. ಇದನ್ನ ಜಾರಿಗೆ ತಂದಿದ್ದು ಅವತ್ತಿನ ರಷ್ಯಾದ ಅಧ್ಯಕ್ಷರಾದಂತ ಮಿಖೈಲ್ ಗೋರ್ಬಚೆವ್ ರವರು. ಹದಿನೆಂಟು ನೂರ ಎಂಬತ್ತೈದರಲ್ಲಿ ಮಿಖೈಲ್ ಗೋರ್ಬಚೆವ್ ರಷ್ಯಾದ ಅಧ್ಯಕ್ಷರಾಗ್ತಾರೆ. ರಷ್ಯಾದಲ್ಲಿ ಒಂದು ಬದಲಾವಣೆ ತರೋದಕ್ಕೋಸ್ಕರ ಪೆರೆಸ್ಟ್ರೈಕಾ ಅನ್ನುವಂಥ ನೀತಿಯನ್ನ ಜಾರಿಗೆ ತರ್ತಾರೆ. ಪೆರೆಸ್ಟ್ರೈಕಾ ಅಂದ್ರೆ ಪುನರ್ರಚನೆಯಾಗಿರುತ್ತೆ. ಹಾಗೆ ಗ್ಲಾಸ್ ನಾಟ್ಸ್ ಅಂದ್ರೆ ಮುಕ್ತತೆಯಾಗಿರುತ್ತೆ. ಈ ಪೆರೆಸ್ಟ್ರೈಕಾ ಮತ್ತು ಗ್ಲಾಸ್ ನಾಸ್ಟ್ ಯೋಜನೆಯಿಂದ ಮಿಖೇಲ್ ಗೋರ್ಬಚೆವ್ ಅವರು ರಷ್ಯಾದ ಇತಿಹಾಸನ ಬಹಳ ದೊಡ್ಡ ಮಟ್ಟಕ್ಕೆ ಬದಲಾಯಿಸ್ತಾರೆ. ಈ ಪೆರೆಸ್ಟ್ರೈಕಾ ಮತ್ತು ಗ್ಲಾಸ್ ನಾಟ್ಸ್ ನಿಂದ ರಷ್ಯಾ ಅಮೆರಿಕದೊಂದಿಗೆ ಮಾಡ್ತಿದ್ದಂತ ಶಸ್ತ್ರಾಸ್ತ್ರ ಪೈಪೋಟಿಗಳನ್ನ ನಿಲ್ಲಿಸುತ್ತೆ. ಹೆಚ್ಚು ಕಡಿಮೆ ಶೀತಲ ಯುದ್ಧ ಈ ಪೆರೆಸ್ಟ್ರೈಕಾ ಮತ್ತು ಗ್ಲಾಸ್ ನಾಟ್ಸ್ ಯೋಜನೆಯಿಂದ ನಿಲ್ಲುತ್ತೆ ಅನ್ನುವಂತ ಒಂದು ಅಂದಾಜಿದೆ. ಹಾಗೇನೆ ರಷ್ಯಾದ ಸೇನೆ ಅಫ್ಘಾನಿಸ್ತಾನದಲ್ಲಿತ್ತು. ಸೋವಿಯತ್ ರಷ್ಯಾದ ಸೇನೆ. ಆ ಅಫ್ಘಾನಿಸ್ತಾನದಲ್ಲಿದ್ದಂತ ಸೋವಿಯತ್ ಒಕ್ಕೂಟದ ಸೇನೆಯನ್ನ ಈ ಗ್ಲಾಸ್ ನಾಸ್ಟ್ ಮತ್ತು ಪೆರೆಸ್ಟ್ರೈಕಾ ಯೋಜನೆಗಳಿಂದ ಹಿಂದೆ ಕರೆಸಿಕೊಳ್ತಾರೆ. ಈ ಯೋಜನೆಯಿಂದ ಜರ್ಮನಿ ಏಕೀಕರಣಕ್ಕೆ ಸಹಾಯಕವಾಗುತ್ತೆ, ಶೀತಲ ಸಮರ ಕೊನೆಗೊಳ್ಳುತ್ತೆ. ಎರಡನೇ ರೋಮನ್ ಅಂಕೆಗೆ ಬಂದಾಗ, ಕೆಳಗಿನ ಪ್ರಶ್ನೆಗಳಿಗೆ ಖಾಲಿ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅನ್ನುವಂಥದ್ದಿದೆ. ಇಲ್ಲಿ ಒಟ್ಟು ಐದು ಪ್ರಶ್ನೆಗಳು ನಿಮಗೆ ಬರ್ತಾ ಇದ್ದಾವೆ ಐದು ಅಂಕಕ್ಕೆ. ಆರನೇ ಪ್ರಶ್ನೆಯನ್ನ ನಾವು ನೋಡಿದಾಗ, ಡ್ಯಾಶ್ ರಂದು ಪಕ್ಷಾಂತರ ನಿಷೇಧ ಕಾಯ್ದೆಯು ಜಾರಿಗೆ ಬಂದಿತು ಅಂತ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ಹತ್ತೊಂಬತ್ತು ನೂರ ಎಂಬತ್ತೈದು. ಹತ್ತೊಂಬತ್ತು ನೂರ ಎಂಬತ್ತೈದಕ್ಕಿಂತ ಮುಂಚಿತವಾಗಿ ಭಾರತದಲ್ಲಿ ಪಕ್ಷಾಂತರ ಪಿಡುಗು ಬಹಳ ದೊಡ್ಡ ಮಟ್ಟಕ್ಕೆ ನಮ್ಮ ರಾಜಕೀಯ ವ್ಯವಸ್ಥೆಯನ್ನ ಕಾಡ್ತಾ ಇತ್ತು. ಅದಕ್ಕಾಗಿ ಹತ್ತೊಂಬತ್ ನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ಆದಂತ ಶ್ರೀ ರಾಜೀವ್ ಗಾಂಧಿಯವರವರು ಭಾರತ ಸಂವಿಧಾನಕ್ಕೆ ಐವತ್ತೆರಡನೆಯ ತಿದ್ದುಪಡಿಯನ್ನ ಮಾಡಿ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನ ಜಾರಿಗೆ ತರಲಾಗುತ್ತೆ. ಈ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನ ಭಾರತದಲ್ಲಿ ಹತ್ತೊಂಬತ್ ನೂರ ಎಂಬತ್ತೈದು ಏಪ್ರಿಲ್ ಒಂದರಂದು ಜಾರಿಗೆ ತರಲಾಯಿತು. ಪಕ್ಷಾಂತರವನ್ನ ಫ್ಲೋರ್ ಕ್ರಾಸಿಂಗ್, ಕಾರ್ಪೆಟ್ ಕ್ರಾಸಿಂಗ್ ಮತ್ತು ಡಿಫೆಕ್ಷನ್ ಅಂತ ಕರೀತಾರೆ. ಭಾರತದಲ್ಲಿ ಪಕ್ಷಾಂತರ ವ್ಯವಸ್ಥೆಯನ್ನ ಅಥವಾ ಪಕ್ಷಾಂತರ ಮಾಡೋದನ್ನ ಡಿಫೆಕ್ಷನ್ ಅಂತ ಕರೀತಾರೆ. ಫ್ಲೋರ್ ಕ್ರಾಸಿಂಗ್ ಇದು ಇಂಗ್ಲೆಂಡ್ ನಲ್ಲಿ ಕರೀತಾರೆ. ನೈಜೀರಿಯಾದಲ್ಲಿ ಕಾರ್ಪೆಟ್ ಕ್ರಾಸಿಂಗ್ ಅಂತ ಕರೀತಾರೆ. ಹತ್ತೊಂಬತ್ ನೂರ ಎಂಬತ್ತೈದರಲ್ಲಿ ಜಾರಿಗೆ ಬಂದಂತ ಪಕ್ಷಾಂತರ ನಿಷೇಧ ಕಾಯ್ದೆ ಸಂವಿಧಾನಕ್ಕೆ ಐವತ್ತೆರಡನೇ ತಿದ್ದುಪಡಿಯನ್ನ ಮಾಡಿ ಜಾರಿಗೆ ಬಂದಿರುವಂತದ್ದು. ಎರಡು ಸಾವಿರದ ಹದಿಮೂರರಲ್ಲಿ ಇದೇ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನ ಮತ್ತೊಮ್ಮೆ ತಿದ್ದುಪಡಿ ಮಾಡ್ತಾರೆ. ಆ ತಿದ್ದುಪಡಿ ತೊಂಬತ್ತೊಂದನೇ ತಿದ್ದುಪಡಿಯಾಗಿತ್ತು. ಬಹಳಷ್ಟು ಬದಲಾವಣೆಗಳನ್ನ ತಗೊಂಡು ಬಂದು ಪಕ್ಷಾಂತರ ನಿಷೇಧ ಕಾಯ್ದೆಯನ್ನ ಇವತ್ತು ಪ್ರಸ್ತುತಪಡಿಸಿದ್ದಾರೆ.
ಏಳನೇ ಪ್ರಶ್ನೆ ನಾವು ನೋಡಿದಾಗ, ಡ್ಯಾಶ್ ರವರು ನರ್ಮದಾ ಬಚಾವೋ ಆಂದೋಲನದ ನಾಯಕರಾಗಿದ್ದರು ಅಂತ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ಮೇಧಾ ಪಾಟ್ಕರ್ ಅನ್ನುವಂಥದ್ದು. ಗುಜರಾತ್ನಲ್ಲಿ ನರ್ಮದಾ ನದಿಗೆ ಅಣೆಕಟ್ಟನ್ನ ಕಟ್ಟೋದಕ್ಕೋಸ್ಕರ ವ್ಯವಸ್ಥೆ ಮಾಡಿದ್ರು. ಗುಜರಾತ್ನಲ್ಲಿ ಹರಿಯುವಂತ ನರ್ಮದಾ ನದಿಗೆ ಸರ್ದಾರ್ ಸರೋವರ ಅನ್ನುವಂತ ಹೆಸರಿನಲ್ಲಿ ಅಣೆಕಟ್ಟನ್ನ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಅಣೆಕಟ್ಟು ಕಟ್ಟಿದ್ರೆ ಪರಿಸರಕ್ಕೆ ನಾಶ ಆಗುತ್ತೆ ಅನ್ನುವಂತ ಒಂದು ದೃಷ್ಟಿಕೋನದಿಂದ ಆ ನರ್ಮದಾ ತೀರದಲ್ಲಿರುವಂತ ಕೆಲವು ಹಳ್ಳಿಗಳ ಜನರು, ಉದಾಹರಣೆಗೆ ಮಣಿಬೇಲಿ ಗ್ರಾಮದ ರೈತರು, ಬುಡಕಟ್ಟು ಜನಾಂಗದವರು, ಸ್ಥಳೀಯ ಜನತೆ, ಪರಿಸರವಾದಿಗಳು, ಇವರು ನರ್ಮದಾ ಬಚಾವೋ ಆಂದೋಲನವನ್ನು ಪ್ರಾರಂಭ ಮಾಡ್ತಾರೆ. ಬಾಬಾ ಆಮ್ಟೆ ಮತ್ತು ಮೇಧಾ ಪಾಟ್ಕರ್ ಈ ನರ್ಮದಾ ಬಚಾವೋ ಆಂದೋಲನದಲ್ಲಿ ಮುಂಚೂಣಿಯಲ್ಲಿದ್ದಂತ ನಾಯಕರಾಗಿದ್ರು. ಇಲ್ಲಿ ಬಾಬಾ ಆಮ್ಟೆ ಅವರ ಹೆಸರಿಲ್ಲ, ಅದಕ್ಕಾಗಿ ಇದಕ್ಕೆ ಸರಿಯಾದಂತ ಉತ್ತರ ಮೇಧಾ ಪಾಟ್ಕರ್ ಆಗಿರುತ್ತೆ. ಎಂಟನೇ ಪ್ರಶ್ನೆ ನೋಡಿದ್ರೆ, ಡ್ಯಾಶ್ ರವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಮಯದಲ್ಲಿ ಹಣಕಾಸಿನ ಅಧಿಕಾರವನ್ನು ಚಲಾಯಿಸುವರು. ಇದಕ್ಕೆ ಸರಿಯಾದಂತ ಉತ್ತರ ರಾಷ್ಟ್ರಪತಿಗಳಾಗಿರುತ್ತದೆ. ಭಾರತದ ರಾಷ್ಟ್ರಪತಿಗಳ ಸುಪರ್ದಿಯಲ್ಲಿ ಮೂರು ರೀತಿಯ ತುರ್ತು ಪರಿಸ್ಥಿತಿಯನ್ನು ಭಾರತ ಸಂವಿಧಾನ ಕೊಟ್ಟಿರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಒಂದನೇದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಮುನ್ನೂರ ಐವತ್ತೆರಡನೇ ವಿಧಿ ಪ್ರಕಾರ, ಎರಡನೇದು ರಾಜ್ಯಗಳಲ್ಲಿ ರಾಷ್ಟ್ರಪತಿ ಆಡಳಿತ ಮುನ್ನೂರ ಐವತ್ತಾರನೇ ವಿಧಿ ಪ್ರಕಾರ, ಮೂರನೇದು ಆರ್ಥಿಕ ತುರ್ತು ಪರಿಸ್ಥಿತಿ ಮುನ್ನೂರ ಅರವತ್ತನೇ ವಿಧಿ ಪ್ರಕಾರ. ದೇಶದಲ್ಲಿ ಆರ್ಥಿಕ ಹಿಂಜರಿತ ಆದಾಗ, ಹಣದುಬ್ಬರ ಆದಾಗ ಅಥವಾ ಆರ್ಥಿಕತೆಗೆ ಸಂಬಂಧಿಸಿದಂತ ಯಾವುದೇ ಸಮಸ್ಯೆಗಳು ಉದ್ಭವವಾದಾಗ ರಾಷ್ಟ್ರಪತಿಗಳು ಭಾರತ ಸಂವಿಧಾನದ ಮುನ್ನೂರ ಅರವತ್ತನೇ ವಿಧಿ ಪ್ರಕಾರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಹೇರಿದಾಗ ದೇಶದ ಆರ್ಥಿಕ ಹಣಕಾಸಿನ ವ್ಯವಹಾರವನ್ನು ರಾಷ್ಟ್ರಪತಿಗಳು ನೇರವಾಗಿ ತಾವೇ ನೋಡ್ಕೊಂಡು ಹೋಗುವಂತ ಅಧಿಕಾರ ಅವರಿಗಿದೆ. ಆದ್ರೆ ಭಾರತದಲ್ಲಿ ಇದುವರೆಗೂ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಒಂದು ಸರಿನೂ ಹೇರಲಾಗಿಲ್ಲ. ಇನ್ನು ಒಂಬತ್ತನೇ ಪ್ರಶ್ನೆ ನಾವು ನೋಡಿದಾಗ, ಡ್ಯಾಶ್ ಅಲ್ಲಿ ದಕ್ಷಿಣ ಆಫ್ರಿಕಾ ಬ್ರಿಕ್ಸ್ ನ ಸದಸ್ಯ ರಾಷ್ಟ್ರವಾಯಿತು ಅಂತ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ಎರಡು ಸಾವಿರದ ಹತ್ತರಲ್ಲಿ. ಬ್ರಿಕ್ಸ್ ಅಂದ್ರೆ B R I C S, BRICS ಅಂತ ಕರಿತಾ ಇದೀವಿ. ಬಿ ಅಂದ್ರೆ ಬ್ರೆಜಿಲ್, ಆರ್ ಅಂದ್ರೆ ರಷ್ಯಾ, I ಅಂದ್ರೆ ಇಂಡಿಯಾ, ಸಿ ಅಂದ್ರೆ ಚೈನಾ, ಎಸ್ ಅಂದ್ರೆ ಸೌತ್ ಆಫ್ರಿಕಾ. ಬ್ರಿಕ್ಸ್ ನ ಎರಡನೇ ಶೃಂಗಸಭೆಯಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ದಕ್ಷಿಣ ಆಫ್ರಿಕಾ ಬ್ರಿಕ್ಸ್ ನ ಸದಸ್ಯ ರಾಷ್ಟ್ರವಾಯಿತು. ಅವತ್ತು ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರಾದಂತ ಜೇಕಬ್ ಜುಮಾರ್ ಅವರು ಎರಡ್ ಸಾವಿರದ ಹನ್ನೊಂದರಲ್ಲಿ ಮೂರನೇ ಸಮ್ಮೇಳನವನ್ನ ದಕ್ಷಿಣ ಆಫ್ರಿಕಾದಲ್ಲಿ ನಡೆಸ್ಕೊಡೋದಕ್ಕೋಸ್ಕರ ಮನವಿಯನ್ನ ಮಾಡ್ತಾರೆ. ಎರಡು ಸಾವಿರದ ಹತ್ತರಲ್ಲಿ ಬ್ರಿಕ್ಸ್ ಸದಸ್ಯತ್ವ ಪಡ್ಕೊಂಡಂತ ದಕ್ಷಿಣ ಆಫ್ರಿಕಾ ಎರಡು ಸಾವಿರದ ಹನ್ನೊಂದರಲ್ಲಿ ಚೀನಾ ದೇಶದ ಸಾನಿಯಾ ಅನ್ನುವಂಥ ನಗರದಲ್ಲಿ ನಡೆದಂತ ಮೂರನೇ ಬ್ರಿಕ್ಸ್ ಶೃಂಗಸಭೆಯಲ್ಲಿ ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರಾದ ಜೇಕಬ್ ಜುಮಾರ್ ಅವರು ಭಾಗವಹಿಸ್ತಾರೆ. ಹತ್ತನೇ ಪ್ರಶ್ನೆ ನಾವು ನೋಡಿದಾಗ, ಡ್ಯಾಶ್ ಎಂಬುದು ಅಣು ಸರಬರಾಜು ಗುಂಪಿನ ರಾಷ್ಟ್ರಗಳಾಗಿವೆ ಅಂತ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ಎನ್ ಎಸ್ ಜಿ.
ನ್ಯೂಕ್ಲಿಯರ್ ಸಪ್ಲೈಯರ್ಸ್ ಗ್ರೂಪ್ ಅಂತ ಕರಿತಾ ಇದೀವಿ. ಎನ್ ಎಸ್ ಜಿ ಅನ್ನುವಂಥದ್ದು ನ್ಯೂಕ್ಲಿಯರ್ ಸಪ್ಲೈಯರ್ಸ್ ಗ್ರೂಪ್ ಅಂತೇಳಿ ಕರಿತಾ ಇದ್ದೀವಿ. ಇದರಲ್ಲಿ ಒಟ್ಟು ಪ್ರಸ್ತುತ ನಲವತ್ತೆಂಟು ರಾಷ್ಟ್ರಗಳು ಇದಕ್ಕೆ ಸದಸ್ಯತ್ವ ಪಡ್ಕೊಂಡಿದ್ದಾವೆ. ಭಾರತ ಎನ್ ಎಸ್ ಜಿ ರಾಷ್ಟ್ರಗಳ ಸದಸ್ಯತ್ವವನ್ನು ಪಡ್ಕೊಂಡಿಲ್ಲ. ಎನ್ ಎಸ್ ಜಿಯ ಮುಖ್ಯ ಉದ್ದೇಶ ಅಣು ಶಸ್ತ್ರಗಳನ್ನ ಈ ಜಗತ್ತಿನಲ್ಲಿ ಹರಡೋದನ್ನ ತಡೆಯೋ ತಡಿಬೇಕು ಅನ್ನುವಂಥದ್ದು ಇವರ ಮುಖ್ಯ ಉದ್ದೇಶ ಆಗಿರುತ್ತೆ. ಅಣು ಸಾಮಗ್ರಿ ಮತ್ತು ತಂತ್ರಜ್ಞಾನಗಳ ರಫ್ತಿಗೆ ನಿಯಂತ್ರಣ ಹೇರೋದು ಇವರ ಮುಖ್ಯ ಉದ್ದೇಶ ಆಗಿರುತ್ತದೆ. ಸ್ಪಷ್ಟವಾಗಿ ಎನ್ ಎಸ್ ಜಿ ಅನ್ನುವಂಥದ್ದು ಇದು ಸ್ವಯಂಚಾಲಿತ ಮತ್ತು ನಿರ್ಬಂಧಿತ ನಿಯಮಗಳನ್ನು ಹೊಂದಿರುವಂತಹ ಒಂದು ಸಂಘಟನೆಯಾಗಿದ್ದು, ಎನ್ ಎಸ್ ಜಿ ಅಣುವಸ್ತ್ರಗಳಿಗೆ ಸಂಬಂಧಿಸಿದಂತ ಕೆಲಸಗಳನ್ನ ಮಾಡುತ್ತೆ. ಇನ್ನು ರೋಮನ್ ಅಂಕೆ ಮೂರಕ್ಕೆ ನಾವು ಬಂದಾಗ ಹೊಂದಿಸಿ ಬರೆಯಿರಿ. ಇದು ಐದು ಅಂಕಕ್ಕೆ ಇರುವಂತ ಪ್ರಶ್ನೆ. ಹನ್ನೊಂದನೇ ಪ್ರಶ್ನೆಯಲ್ಲಿ ಐದು ಪ್ರಶ್ನೆಗಳು ಮತ್ತು ಐದು ಉತ್ತರಗಳಿದ್ದಾವೆ. ಸರಿಯಾದಂತ ಉತ್ತರವನ್ನು ನಾವಿಲ್ಲಿ ಆಯ್ಕೆ ಮಾಡಿ ಬರಿಬೇಕಾಗುತ್ತೆ. ಒಂದನೇದು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಹದಿನೆಂಟು ನೂರ ಎಂಬತ್ತೈದು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಹದಿನೆಂಟು ನೂರ ಎಂಬತ್ತೈದರಲ್ಲಿ ಸ್ಥಾಪನೆಯಾಯಿತು. ಅದರ ಮೊದಲ ಅಧ್ಯಕ್ಷರು ಡಬ್ಲ್ಯೂ ಸಿ ಬ್ಯಾನರ್ಜಿ ಆಗಿದ್ರು. ಅದರ ಸ್ಥಾಪಕರು ಎ ಒ ಹ್ಯೂಮ್ ಆಗಿದ್ರು. ಇದು ಭಾರತ ಸ್ವತಂತ್ರ ಸಂಗ್ರಾಮದಲ್ಲಿ ಬಹಳ ದೊಡ್ಡ ಮಟ್ಟದ ಒಂದು ಪಾತ್ರವನ್ನು ವಹಿಸಿರುವಂತಹ ಸಂಸ್ಥೆಯಾಗಿದೆ. ಇನ್ನು ಎರಡನೇ ಪ್ರಶ್ನೆ ನಾವು ನೋಡಿದಾಗ ಜೆ ಪಿ ಎಸ್ ಸಿ ಅಂತ ಇದೆ. ಇದಕ್ಕೆ ಜಂಟಿ ಲೋಕ ಸೇವಾ ಆಯೋಗ ಅಂತ ನಾವು ಕರಿತಿದೀವಿ. ಭಾರತ ಸಂವಿಧಾನದ ಮುನ್ನೂರ ಹದಿನೈದನೇ ಪ್ರಕಾರ ಮೂರು ರೀತಿಯ ಲೋಕಸೇವಾ ಆಯೋಗಗಳನ್ನ ಸ್ಥಾಪಿಸೋದಕ್ಕೆ ಅವಕಾಶ ಇದೆ. ಒಂದು ಕೇಂದ್ರ ಲೋಕಸೇವಾ ಆಯೋಗ ಅಂತ ಕರಿತಿದೀವಿ, U P S C, Union Public Service Commission ಅಂತ ಕರಿತೀವಿ. ಎರಡನೇದು ರಾಜ್ಯ ಲೋಕಸೇವಾ ಆಯೋಗ, ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಕರಿತಾ ಇದೀವಿ. ಮೂರನೇದು ಅದೇ ಮುನ್ನೂರ ಹದಿನೈದನೇ ಪ್ರಕಾರ ಎರಡು ರಾಜ್ಯಗಳು ಒಪ್ಪಿ ತಮಗೆ ಅಧಿಕಾರಿಗಳನ್ನ ನೇಮಕ ಮಾಡಿ ಕೊಡಬೇಕು ಅಂತ ಯು ಪಿ ಎಸ್ ಸಿಗೆ ಅವರು ಮನವಿ ಕೊಟ್ಟಾಗ ಯು ಪಿ ಎಸ್ ಸಿ ತಾತ್ಕಾಲಿಕವಾಗಿ ಎರಡು ರಾಜ್ಯಗಳ ಮಧ್ಯದಲ್ಲಿ ಜಂಟಿ ಲೋಕಸೇವಾ ಆಯೋಗವನ್ನ ರಚಿಸಿಕೊಡುವಂತ ಅಧಿಕಾರ ಇದೆ. ಇದು ತನ್ನ ಕೆಲಸ ಆದ ಮೇಲೆ ತನ್ನಷ್ಟಕ್ಕೆ ತಾನೇ ಮತ್ತೆ ಜಂಟಿ ಲೋಕಸೇವಾ ಆಯೋಗ ವಿಸರ್ಜನೆ ಆಗುವಂತದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ಮೂರನೇ ಪ್ರಶ್ನೆಯನ್ನ ನಾವು ನೋಡಿದಾಗ ಭ್ರಷ್ಟಾಚಾರ ನಿಷೇಧ ಕಾಯ್ದೆ ಅಂತ ಇದೆ. ಇದು ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ ಜಾರಿಗೆ ಬರುತ್ತೆ. ಮೊದಲನೇ ಸಾರಿ ಭ್ರಷ್ಟಾಚಾರ ನಿಷೇಧ ಕಾಯ್ದೆಯು ಹತ್ತೊಂಬತ್ ನೂರ ನಲವತ್ತೇಳಕ್ಕೆ ಜಾರಿಗೆ ಬಂದಿರೋದನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಇನ್ನು ಮುಂದುವರೆದಂತ ಭ್ರಷ್ಟಾಚಾರ ನಿಷೇಧ ಕಾಯ್ದೆಯನ್ನು ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ ಜಾರಿಗೆ ತರಲಾಗುತ್ತೆ. ಇದುವರೆಗೆ ಸುಮಾರು ನಲವತ್ತು ರೀತಿಯ ಭ್ರಷ್ಟಾಚಾರಗಳನ್ನ ಇಲ್ಲಿ ಗುರುತಿಸಲಾಗಿದೆ. ಭ್ರಷ್ಟಾಚಾರ ಅಂದ್ರೆ ವೈಯಕ್ತಿಕ ಲಾಭಕ್ಕಾಗಿ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳುವುದೇ ಭ್ರಷ್ಟಾಚಾರ ಆಗಿರುವಂತದ್ದು. ಈ ಭ್ರಷ್ಟಾಚಾರವನ್ನ ತಡೆಯೋದಕ್ಕಾಗಿ ಬಹಳ ಪ್ರಯತ್ನಗಳು ನಡೀತಾ ಇದ್ದಾವೆ. ಹತ್ತೊಂಬತ್ತು ನೂರ ಅರವತ್ತ್ ಮೂರರಲ್ಲಿ ಕೇಂದ್ರೀಯ ತನಿಖಾ ದಳ, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಮತ್ತು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಕೇಂದ್ರೀಯ ಜಾಗೃತ ಆಯೋಗ, ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅನ್ನ ಸ್ಥಾಪನೆ ಮಾಡಲಾಯಿತು. ನಂತರದ ದಿನಗಳಲ್ಲಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ಸಮಯದಲ್ಲಿ ಲೋಕಪಾಲ್ ಮತ್ತು ಲೋಕಾಯುಕ್ತ ಸಂಸ್ಥೆಗಳನ್ನು ಜಾರಿಗೆ ತಂದಿರೋದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಇನ್ನು ಹನ್ನೊಂದನೇ ಪ್ರಶ್ನೆಯಲ್ಲಿ ಡಿ ಅನ್ನ ನಾವು ನೋಡಿದಾಗ ಡಿ ರಿಪಬ್ಲಿಕಾ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂತ ಉತ್ತರ ಜೀನ್ ಬೋಡಿನ್ ಆಗಿರ್ತದೆ. ಡಿ ರಿಪಬ್ಲಿಕಾ ಅನ್ನುವಂಥದ್ದು ಜೀನ್ ಬೋಡಿನ್ ರವರು ಬರೆದಿರುವಂತ ಒಂದು ಕೃತಿಯ ಹೆಸರು. ಜೀನ್ ಬೋಡಿನ್ ರವರು ತಮ್ಮ ಗ್ರಂಥ ಡಿ ರಿಪಬ್ಲಿಕಾವನ್ನ ಹದಿನೈದು ನೂರ ಎಪ್ಪತ್ತಾರರಲ್ಲಿ ಬರೀತಾರೆ. ಮೊದಲನೇ ಬಾರಿ ಈ ಡಿ ರಿಪಬ್ಲಿಕಾ ಗ್ರಂಥದಲ್ಲಿ ರಾಜ್ಯದ ಪರಮಾಧಿಕಾರದ ಬಗ್ಗೆ ಜೀನ್ ಬೋಡಿನ್ ರವರು ಉಲ್ಲೇಖ ಮಾಡಿರುವಂತದ್ದು. ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ಓದುವಾಗ ಜೀನ್ ಬೋಡಿನ್ ಮತ್ತು ಡಿ ರಿಪಬ್ಲಿಕಾ ಕೃತಿಗಳು ಅತ್ಯಂತ ಅವಶ್ಯಕವಾಗಿ ನಾವು ಇದನ್ನ ತಿಳ್ಕೊಳ್ಳಬೇಕಾಗುತ್ತೆ. ಇನ್ನು ಹನ್ನೊಂದರಲ್ಲಿ ಈ ಪ್ರಶ್ನೆನ ನಾವು ನೋಡಿದಾಗ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ಅಂತ ಇದೆ. ಇದಕ್ಕೆ ಸರಿಯಾದಂತ ಉತ್ತರ U D H R. U D H R ಅಂದ್ರೆ Universal Declaration of Human Rights ಆಗುತ್ತೆ. ವಿಶ್ವಸಂಸ್ಥೆಯು Universal Declaration of Human Rights ಅನ್ನ ಹತ್ತನೇ ಡಿಸೆಂಬರ್ ಹತ್ತೊಂಬತ್ ನೂರ ನಲವತ್ತೆಂಟಕ್ಕೆ ಘೋಷಣೆ ಮಾಡುತ್ತೆ. ಅದಕ್ಕೋಸ್ಕರ ಪ್ರತಿ ವರ್ಷ ಡಿಸೆಂಬರ್ ಹತ್ತನ್ನ ವಿಶ್ವ ಮಾನವ ಹಕ್ಕುಗಳ ದಿನ ಅಂತೇಳಿ ನಾವು ಆಚರಿಸಲಾಗ್ತಿದೀವಿ. ಇದರ ಒಂದು ಉದ್ದೇಶದಿಂದ ಭಾರತವು ಸಹ ಹತ್ತೊಂಬತ್ ನೂರ ತೊಂಬತ್ ಮೂರರಲ್ಲಿ ಎನ್ ಎಚ್ ಆರ್ ಸಿ ಅಂದ್ರೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅನ್ನ ಸ್ಥಾಪನೆ ಮಾಡುತ್ತು. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗವನ್ನ ಹತ್ತೊಂಬತ್ ನೂರ ತೊಂಬತ್ ಮೂರರಲ್ಲಿ ವಿಶ್ವಸಂಸ್ಥೆಯ Universal Declaration of Human Rights ಇಂದ ಇನ್ಸ್ಪೈರ್ ಆಗಿ ಭಾರತದಲ್ಲಿ ಎನ್ ಎಚ್ ಆರ್ ಸಿ ಅನ್ನ ಸ್ಥಾಪಿಸಲಾಗಿದೆ. ಇನ್ನು ನಾಲ್ಕನೇ ರೋಮನ್ ಅಂಕೆಗೆ ನಾವು ಬಂದಾಗ ಕೆಳಗೆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಇದು ಐದು ಅಂಕಕ್ಕೆ ಐದು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಹನ್ನೆರಡನೇ ಪ್ರಶ್ನೆಯನ್ನ ನಾವು ನೋಡಿದಾಗ ಯಾವ ಸಭೆಯು ಮಧ್ಯಂತರ ಸರ್ಕಾರವನ್ನ ರಚಿಸಿತು ಅಂತ ಇದೆ. ರಾಜ್ಯಾಂಗ ರಚನಾ ಸಭೆ ಅಥವಾ ಸಂವಿಧಾನ ರಚನಾ ಸಭೆಯು ಮಧ್ಯಂತರ ಸರ್ಕಾರವನ್ನ ರಚಿಸುವುದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಈ ಸಂವಿಧಾನ ರಚನಾ ಸಭೆ ಅಥವಾ ರಾಜ್ಯಾಂಗ ರಚನಾ ಸಭೆಯು ಭಾರತಕ್ಕೆ ಪ್ರಥಮ ಸಾರ್ವತ್ರಿಕ ಚುನಾವಣೆಗಳು ನಡೆಯುವವರೆಗೂ ಭಾರತದ ಶಾಸಕಾಂಗವಾಗಿ ಕೆಲಸ ಮಾಡಿತ್ತು. ಹಾಗೂ ವೈಸ್ರಾಯರವರ ಕಾರ್ಯಕಾರಿ ಮಂಡಳಿ ಇದು ಭಾರತದ ಕಾರ್ಯಾಂಗವಾಗಿ ಕೆಲಸ ಮಾಡಿದ್ದನ್ನ ನಾವಿಲ್ಲಿ ನೆನೆಸ್ಕೋಬಹುದಾಗಿದೆ. ರಾಜ್ಯಾಂಗ ರಚನಾ ಸಭೆಯಲ್ಲಿ ಒಟ್ಟು ಮುನ್ನೂರ ಎಂಬತ್ತೊಂಬತ್ತು ಜನ ಸದಸ್ಯರಿದ್ರು. ಇಪ್ಪತ್ತೆರಡು ಕಮಿಟಿಗಳನ್ನ ಮಾಡಿದ್ರು. ಆ ಒಂದು ಕಮಿಟಿಗಳಲ್ಲಿ ಡ್ರಾಫ್ಟಿಂಗ್ ಕಮಿಟಿ ಬಹಳ ಇಂಪಾರ್ಟೆಂಟ್ ಆಗಿರುವಂತದ್ದು. ಆ ಡ್ರಾಫ್ಟಿಂಗ್ ಕಮಿಟಿಯ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಿದ್ರು.
ಹದಿಮೂರನೇ ಪ್ರಶ್ನೆನ ನಾವು ನೋಡಿದಾಗ ಆರ್ಥಿಕ ತಾರತಮ್ಯ ಎಂದರೇನು ಅನ್ನುವಂತ ಪ್ರಶ್ನೆ ಇದೆ. ಎಲ್ಲರಿಗೂ ಆರ್ಥಿಕ ವಿಚಾರಗಳಲ್ಲಿ ಸಮಾನ ಅವಕಾಶಗಳನ್ನ ನೀಡದೇ ಇರೋದನ್ನ ಆರ್ಥಿಕ ತಾರತಮ್ಯ ಅಂತ ನಾವು ಕರಿತಾ ಇದ್ದೀವಿ. ಅಸಮರ್ಪಕ ಆರ್ಥಿಕ ಬೆಳವಣಿಗೆ ಮತ್ತು ಬಡವರ ಮೇಲೆ ಶ್ರೀಮಂತರ ಶೋಷಣೆ ದಬ್ಬಾಳಿಕೆಯನ್ನ ಆರ್ಥಿಕ ಅಸಮಾನತೆ ಅಂತ ಕರಿತೀವಿ. ಶ್ರೀಮಂತರ ಮತ್ತು ಬಡವರ ನಡುವೆ ಅಗಾಧವಾದಂತ ಅಂತರವನ್ನ ಉಂಟು ಮಾಡಿದ್ದಾರೆ. ಈ ಅಂತರವನ್ನ, ಶ್ರೀಮಂತರು ಮತ್ತು ಬಡವರ ನಡುವಿರುವಂತ ಅಂತರವನ್ನ ಸರಿದೂಗಿಸೋದಕ್ಕಾಗಿ ಕೆಲವು ಕಾನೂನು ವಿರೋಧಿಯಾದಂತ ಸಂಘಟನೆಗಳನ್ನು ಉಟ್ಕೊಂಡಿದ್ದಾವೆ. ಅಂತ ಸಂಘಟನೆಗಳಿಗೆ ಉದಾಹರಣೆ ನಕ್ಸಲರು. ಇನ್ನು ಹದಿನಾಲ್ಕನೇ ಪ್ರಶ್ನೆನ ನಾವು ನೋಡಿದಾಗ ಸಾವಿತ್ರಿ ಬಾಪುಲೆರವರು ಯಾವ ರಾಜ್ಯಕ್ಕೆ ಸೇರಿದವರು ಅಂತಿದೆ. ಸಾವಿತ್ರಿ ಬಾಪುಲೆರವರು ಮಹಾರಾಷ್ಟ್ರ ರಾಜ್ಯಕ್ಕೆ ಸೇರಿದಂತವರು. ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಂತೇಳಿ ಸಾವಿತ್ರಿ ಬಾಪುಲೆರವರನ್ನ ಗುರುತಿಸಲಾಗಿದೆ. ಇವರ ಗಂಡನಾದಂತ ಜ್ಯೋತಿಬಾ ಫುಲೆರವರು ಹದಿನೆಂಟು ನೂರ ಮೂವತ್ತೆಂಟರಲ್ಲಿ ಅಕ್ಷರ ಕ್ರಾಂತಿ ಅನ್ನುವಂತ ಪರಿಕಲ್ಪನೆಯನ್ನ ಪ್ರಾರಂಭ ಮಾಡ್ತಾರೆ. ಇನ್ನು ಹದಿನೈದನೇ ಪ್ರಶ್ನೆಯನ್ನ ನಾವು ನೋಡಿದಾಗ ಭಾರತ ಸಂವಿಧಾನದ ಯಾವ ವಿಧಿಯು ವಿದೇಶಾಂಗ ನೀತಿಯ ಬಗ್ಗೆ ಉಲ್ಲೇಖಿಸುತ್ತದೆ ಅಂತಿದೆ. ಭಾರತ ಸಂವಿಧಾನದಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಬರುವಂತ ಐವತ್ತೊಂದನೇ ವಿಧಿ ಭಾರತದ ವಿದೇಶಾಂಗ ನೀತಿಯ ಬಗ್ಗೆ ಉಲ್ಲೇಖವನ್ನ ಮಾಡುತ್ತೆ. ಭಾರತ ಸ್ವತಂತ್ರ ಪಡೆಯೋಕ್ಕಿಂತ ಮುಂಚೆ ವಿದೇಶಾಂಗ ವ್ಯವಹಾರಕ್ಕೆ ಸಂಬಂಧಿಸಿದಂತ ಬಹಳಷ್ಟು ಬೆಳವಣಿಗೆಗಳು ನಡೆದವು. ಆ ಎಲ್ಲಾ ಬೆಳವಣಿಗೆಗಳಿಂದ ಪ್ರೇರಿತರಾಗಿ ರಾಜ್ಯ ನಿರ್ದೇಶಕ ತತ್ವಗಳ ಐವತ್ತೊಂದನೇ ವಿಧಿಯಲ್ಲಿ ಭಾರತದ ವಿದೇಶಾಂಗ ನೀತಿಯನ್ನ ಸೇರಿಸಬೇಕು ಅಂತೇಳಿ ಸಂವಿಧಾನ ರಚನಾಕಾರರು ಒಂದು ನಿರ್ಣಯವನ್ನ ತಗೊಂಡು ಸೇರಿಸಲಾಗುತ್ತೆ. ಅದಕ್ಕಾಗಿ ವಿದೇಶಾಂಗ ವ್ಯವಹಾರದಲ್ಲಿ ಅತಿ ಹೆಚ್ಚು ಪಾಂಡಿತ್ಯವನ್ನ ಹೊಂದಿದ್ದಂತ ಅಂದಿನ ವ್ಯಕ್ತಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರಾಗಿದ್ರು. ಅದಕ್ಕಾಗಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರನ್ನ ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಅಂತ ಕರೀತಾರೆ. ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಮೇಲೆ ಪ್ರಭಾವ ಬೀರಿದಂತ ವ್ಯಕ್ತಿ ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರಾಗಿದ್ರು. ಭಾರತದ ವಿದೇಶಾಂಗ ನೀತಿಯಲ್ಲಿ ಕೆಲವು ಮುಖ್ಯ ತತ್ವಗಳು ಅಂತಂದ್ರೆ ಅಂತಾರಾಷ್ಟ್ರೀಯ ವ್ಯವಹಾರಗಳು ಮತ್ತು ಅಂತಾರಾಷ್ಟ್ರೀಯ ಕಾನೂನುಗಳನ್ನ ಗೌರವಿಸೋದು, ಅಂತಾರಾಷ್ಟ್ರೀಯ ವಿವಾದಗಳನ್ನ ಶಾಂತಿಯುತವಾಗಿ ಬಗೆಹರಿಸೋಕೆ ಪ್ರಯತ್ನ ಪಡುವಂತದ್ದು ನಮ್ಮ ಭಾರತ ವಿದೇಶಾಂಗ ನೀತಿಯ ಮೂಲ ತತ್ವಗಳಲ್ಲಿ ಕೆಲವಾಗಿದ್ದಾವೆ. ಇನ್ನು ಹದಿನಾರನೇ ಪ್ರಶ್ನೆ ನಾವು ನೋಡಿದಾಗ ಬಾಂಗ್ಲಾದೇಶ ಎಂದು ಉದಯಿಸಿತು ಅಂತಿದೆ. ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ಉದಯವಾಗುತ್ತೆ. ಪೂರ್ವದ ಪಾಕಿಸ್ತಾನ್ ಮತ್ತು ಪಶ್ಚಿಮದ ಪಾಕಿಸ್ತಾನದ ನಡುವಿನ ಆಂತರಿಕ ಯುದ್ಧ ಭಾರತದ ಮೇಲೆ ಆರ್ಥಿಕ ಪರಿಣಾಮವನ್ನ ಬೀರ್ತಾ ಇತ್ತು. ಅದಕ್ಕಾಗಿ ಭಾರತದ ಅಂದಿನ ಪ್ರಧಾನಮಂತ್ರಿಗಳಾದಂತ ಶ್ರೀಮತಿ ಇಂದಿರಾ ಗಾಂಧಿರವರು ಈ ಎರಡು ದೇಶಗಳ ಆಂತರಿಕ ಯುದ್ಧದಲ್ಲಿ ಮಧ್ಯಪ್ರವೇಶ ಮಾಡಿ ಪೂರ್ವದ ಪಾಕಿಸ್ತಾನನ್ನ ಸ್ವತಂತ್ರಗೊಳಿಸಿ ಬಾಂಗ್ಲಾದೇಶ ಅನ್ನುವಂತ ಹೊಸ ರಾಷ್ಟ್ರಕ್ಕೆ ಉದಯ ಹೊಸ ರಾಷ್ಟ್ರದ ಉದಯಕ್ಕೆ ಇಂದಿರಾ ಗಾಂಧಿ ಅವರು ಕಾರಣ ಆಗ್ತಾರೆ. ಇದರ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಶಾಂತಿ ಒಪ್ಪಂದ ಆಗ್ಬೇಕಾಗಿತ್ತು. ಅದಕ್ಕೆ ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ಶಿಮ್ಲಾದಲ್ಲಿ ಶಾಂತಿ ಒಪ್ಪಂದವನ್ನ ಮಾಡ್ಕೊಳ್ತಾರೆ. ಇಂದಿರಾ ಗಾಂಧಿ ರವರು ಮತ್ತು ಜುಲ್ಫಿಕರ್ ಅಲಿ ಭುಟ್ಟೋರವರ ನಡುವೆ ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ಶಿಮ್ಲಾ ಶಾಂತಿ ಒಪ್ಪಂದ ನಡೆಯುತ್ತೆ.
ಇನ್ನು ಭಾಗ ಬಿ ದಲ್ಲಿ ಬಂದಾಗ ಹದಿನೇಳನೇ ಪ್ರಶ್ನೆಯನ್ನ ನಾವು ನೋಡ್ತಿದೀವಿ. ಎರಡು ಅಂಕಕ್ಕೆ ಸಂಬಂಧಿಸಿದಂತ ಪ್ರಶ್ನೆ ಇದು. ಏಕಪಕ್ಷ ಪದ್ಧತಿ ಎಂದರೇನು, ಉದಾಹರಣೆ ಕೊಡಿ ಅಂತ. ಇಡೀ ದೇಶಾದ್ಯಂತ ಕೇವಲ ಒಂದು ಪಕ್ಷ ಅಸ್ತಿತ್ವದಲ್ಲಿದ್ದು ಒಂದು ಪಕ್ಷ ಕಾರ್ಯಾಚರಣೆಯನ್ನ ಮಾಡಿದ್ರೆ ಅದನ್ನ ಏಕಪಕ್ಷ ಪದ್ಧತಿ ಅಂತ ಹೇಳಿ ಕರಿತೀವಿ. ಇಡೀ ದೇಶದಲ್ಲಿ ಮತ್ತೆ ಯಾವುದೂ ರಾಜಕೀಯ ಪಕ್ಷ ಇರೋದಿಲ್ಲ, ಕೇವಲ ಒಂದೇ ರಾಜಕೀಯ ಪಕ್ಷ ಇಡೀ ದೇಶಾದ್ಯಂತ ತನ್ನ ಅಸ್ತಿತ್ವವನ್ನು ಹೊಂದಿರುತ್ತೆ. ಇದಕ್ಕೆ ಅತ್ಯುತ್ತಮ ಉದಾಹರಣೆ ಚೀನಾ ದೇಶದಲ್ಲಿರುವಂತಹ ಕಮ್ಯುನಿಸ್ಟ್ ಪಕ್ಷ. ಭಾರತದಲ್ಲಿ ಬಹುಪಕ್ಷ ಪದ್ಧತಿ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅಮೆರಿಕದಲ್ಲಿ ದ್ವಿಪಕ್ಷ ಪದ್ಧತಿ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಪ್ರಶ್ನೆ ಯಾವ್ದಾದ್ರು ಬರ್ಬೋದು. ಏಕಪಕ್ಷ ಪದ್ಧತಿಗೆ ಚೈನಾ ಅತ್ಯಂತ ಉತ್ತಮ ಉದಾಹರಣೆ ಆಗಿದೆ. ದ್ವಿಪಕ್ಷ ಪದ್ಧತಿಗೆ ಅಮೆರಿಕ ಅತ್ಯುತ್ತಮ ಉದಾಹರಣೆ ಆಗಿದೆ. ಬಹುಪಕ್ಷ ಪದ್ಧತಿಗೆ ಭಾರತ ಅತ್ಯುತ್ತಮ ಉದಾಹರಣೆ ಆಗಿರುವಂತದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಹದಿನೆಂಟನೇ ಪ್ರಶ್ನೆ ನೋಡ್ತಿದೀವಿ, ಕೇಂದ್ರ ಲೋಕ ಸೇವಾ ಆಯೋಗದ ಸದಸ್ಯರಿಗಿರಬೇಕಾದಂತ ಅರ್ಹತೆಗಳು ಯಾವುವು ಅಂತ. ಕೇಂದ್ರ ಲೋಕಸೇವಾ ಆಯೋಗದಲ್ಲಿ ಒಬ್ಬ ಅಧ್ಯಕ್ಷರು ಮತ್ತು ಹತ್ತು ಜನ ಸದಸ್ಯರು ಇರೋದನ್ನ ನಾವು ನೋಡ್ತಿದೀವಿ. ಆ ಸದಸ್ಯರಲ್ಲಿ ಅರ್ಧದಷ್ಟು ಸದಸ್ಯರಿಗೆ ಹತ್ತು ವರ್ಷಗಳ ಕಾಲ ಸೇವಾ ಅನುಭವ ಹೊಂದಿರಬೇಕು ಅಂತ ತಿಳಿಸ್ತಾರೆ. ಇನ್ನು ಉಳಿದಂತ ಅರ್ಧದಷ್ಟು ಸದಸ್ಯರಿಗೆ ಯಾವ ಅನುಭವ ಇರಬೇಕು ಅನ್ನುವಂಥದ್ದು ಸಂವಿಧಾನ ಹೇಳಿಲ್ಲ. ಸಾಮಾನ್ಯವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದಂತವ್ರನ್ನ ರಾಷ್ಟ್ರಪತಿಗಳು ಗುರುತಿಸಿ ಲೋಕಸೇವಾ ಆಯೋಗಕ್ಕೆ ಸದಸ್ಯರನ್ನಾಗಿ ನೇಮಕ ಮಾಡ್ತಾರೆ. ಅಧ್ಯಕ್ಷರು ಮತ್ತು ಸದಸ್ಯರನ್ನ ಲೋಕಸೇವಾ ಆಯೋಗದಲ್ಲಿರುವಂತ ಒಬ್ಬ ಅಧ್ಯಕ್ಷರು ಮತ್ತು ಹತ್ತು ಜನ ಸದಸ್ಯರನ್ನ ರಾಷ್ಟ್ರಪತಿಗಳು ತಾವೇ ಸ್ವತಃ ನೇಮಕ ಮಾಡುವಂತಹ ಅಧಿಕಾರವನ್ನ ಹೊಂದಿದ್ದಾರೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆಗೆ ನಾವು ಬಂದಾಗ ಒಂದು ಚಿತ್ರವನ್ನು ಕೊಡಲಾಗಿದೆ. ಕೆಳಗಿನ ಚಿತ್ರವನ್ನು ಗುರುತಿಸಿ ಮತ್ತು ಅದರ ಸೇವೆಗಳನ್ನು ತಿಳಿಸಿ ಅಂತ. ಇದು ರಾಷ್ಟ್ರಪತಿ ಭವನದಲ್ಲಿರುವಂತ ಸಚಿವಾಲಯ ಆಗಿರುತ್ತೆ. ಕೇಂದ್ರ ಸಚಿವಾಲಯವನ್ನ ಸಚಿವರು ಮತ್ತು ಇಲಾಖೆಗಳು ಅಂತ ವಿಭಜನೆ ಮಾಡಲಾಗಿದೆ. ಸಚಿವರು ಮತ್ತು ಇಲಾಖೆಗಳನ್ನ ಸೇರಿಸಿದಾಗ ಮಾತ್ರ ಸಚಿವಾಲಯ ಆಗುತ್ತೆ. ಈ ಸಚಿವಾಲಯದಲ್ಲಿ ಸಚಿವರು ಅಥವಾ ಮಂತ್ರಿಗಳು ರಾಜಕೀಯ ಮುಖ್ಯಸ್ಥರಾಗಿದ್ರೆ ಆಡಳಿತದ ಮುಖ್ಯಸ್ಥರಾಗಿ ಕಾರ್ಯದರ್ಶಿಗಳು ಕಾರ್ಯನಿರ್ವಹಿಸ್ತಿರ್ತಾರೆ. ಆಡಳಿತದ ಅನುಕೂಲಕ್ಕಾಗಿ ಸಚಿವಾಲಯವನ್ನ ಇಲಾಖೆಗಳು, ಭಾಗ, ವಿಭಾಗ ಮತ್ತು ಶಾಖೆಗಳಾಗಿ ವಿಂಗಡಣೆ ಮಾಡಿರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇಪ್ಪತ್ತನೇ ಪ್ರಶ್ನೆ ನಾವು ನೋಡಿದಾಗ ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನು ಯಾರು ಮತ್ತು ಯಾವಾಗ ಸ್ಥಾಪಿಸಿದರು ಅಂತ ಪ್ರಶ್ನೆ ಇದೆ. ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಲ್ಲಿ ಬಿ ಕೃಷ್ಣಪ್ಪ ಅನ್ನುವಂಥವ್ರು ಸ್ಥಾಪಿಸುವುದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇಪ್ಪತ್ತೊಂದನೇ ಪ್ರಶ್ನೆ ನಾವು ನೋಡಿದಾಗ ನೆರೆಹೊರೆ ಶಾಂತಿ ಸಮಿತಿಗಳು ಅಂದರೇನು ಅಂತ ಪ್ರಶ್ನೆ ನಮ್ಮ ಮುಂದಿದೆ. ನೆರೆಹೊರೆ ಶಾಂತಿ ಸಮಿತಿ ಅಂದ್ರೆ ಕೋಮು ಹಿಂಸಾಚಾರಗಳನ್ನ ತಡೆಯೋದಕ್ಕಾಗಿ ಶಾಂತಿ ಸಮಿತಿಯನ್ನ ಸ್ಥಾಪನೆ ಮಾಡಲಾಗಿದೆ. ಇದು ನಮ್ಮ ಅಕ್ಕಪಕ್ಕದಲ್ಲಿರುವಂತ ಉನ್ನತ ವ್ಯಕ್ತಿಗಳ ಒಂದು ಕಮಿಟಿ ಆಗಿರುತ್ತೆ. ಇದರಲ್ಲಿ ಇದರಲ್ಲಿ ಆಯಾ ಕೋಮುಗಳಿಗೆ ಸಂಬಂಧಿಸಿದಂತ ಉನ್ನತ ನಾಯಕರು ಅಥವಾ ಸಹಜವಾದಂತ ನಾಯಕರು ಒಳಗೊಂಡಿರುವಂತ ಸಮಿತಿಯಾಗಿರುತ್ತೆ. ಅವರೆಲ್ಲರನ್ನ ಮುಂಜಾಗ್ರತಾ ಕ್ರಮವಾಗಿ ಒಂದು ಕಡೆ ಕರೆಸಿ ಒಂದು ಮೀಟಿಂಗ್ ಮಾಡಿ ಶಾಂತಿಯನ್ನ ಕಾಪಾಡೋದಕ್ಕೋಸ್ಕರ ಮನವಿ ಮಾಡಲಾಗುತ್ತೆ. ಬಹಳ ಸಹಜವಾಗಿ ನಾವು ಯಾವ್ದಾದ್ರೆ ಗಣೇಶನ ಹಬ್ಬ ಅಥವಾ ಈದ್ ಮಿಲಾದ್ಗಳಂತ ದಿನಗಳಲ್ಲಿ, ಅದು ಅದಕ್ಕಿಂತ ಮುಂಚಿನ ದಿನಗಳಲ್ಲಿ ಪೊಲೀಸರು ಎಲ್ಲಾ ಕೋಮಿನ ಮುಖಂಡರನ್ನ ಕರೆದು ಒಂದು ಶಾಂತಿ ಸಭೆಯನ್ನ ಮಾಡ್ತಾರೆ. ಇದನ್ನೇ ನೆರೆಹೊರೆ ಶಾಂತಿ ಸಮಿತಿ ಅಂತ ನಾವು ಕರಿತಾ ಇದೀವಿ. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ, ಇಂಡಿ ಮೈತ್ರಿಕೂಟದ ಎರಡು ಮಿತ್ರ ಪಕ್ಷಗಳನ್ನು ತಿಳಿಸಿ ಅಂತ ಇದೆ. ಮೊದಲು ಎನ್ ಡಿ ಎ ಮತ್ತು ಯು ಪಿ ಎ ಅನ್ನುವಂತ ಎರಡು ರೀತಿಯ ಮೈತ್ರಿಕೂಟಗಳು ಅಸ್ತಿತ್ವದಲ್ಲಿದ್ವು. ಎನ್ ಡಿ ಎ ಅಂದ್ರೆ ನ್ಯಾಷನಲ್ ಡೆಮೊಕ್ರಾಟಿಕ್ ಅಲಯನ್ಸ್, ಇದು ಬಿಜೆಪಿ ನೇತೃತ್ವದಲ್ಲಿರುವಂತದ್ದು. ಯು ಪಿ ಎ ಅನ್ನುವಂಥದ್ದಿತ್ತು. ಯು ಪಿ ಎ ಈಗ ಬದಲಾಗಿ ಇಂಡಿ ಮೈತ್ರಿಕೂಟ ಆಗಿರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಈ ಇಂಡಿ ಮೈತ್ರಿಕೂಟವು ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿರುವಂತದ್ದು. ಇದರ ಎರಡು ಮಿತ್ರ ಪಕ್ಷಗಳು ಸಮಾಜವಾದಿ ಪಾರ್ಟಿ ಎಸ್ ಪಿ ಅಂತ ಕರಿತಾ ಇದ್ದೀವಿ, All India Trinamool Congress A I T M C ಅಂತ ನಾವಿಲ್ಲಿ ನೋಡಬಹುದಾಗಿದೆ. ಇಪ್ಪತ್ತ್ ಮೂರನೇ ಪ್ರಶ್ನೆಗೆ ನಾವು ಬಂದಾಗ ಅಂತಾರಾಷ್ಟ್ರೀಯ ಸಂಬಂಧಗಳ ಎರಡು ಅನುಕೂಲಗಳನ್ನು ತಿಳಿಸಿ ಅಂತ ಇದೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಹಲವಾರು ಅನುಕೂಲಗಳಿದಾವೆ. ಪರಮಾಧಿಕಾರ ಹೊಂದಿರುವಂತ ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರದೊಂದಿಗೆ ಹೊಂದಿರುವಂತಹ ಸಂಬಂಧಗಳ ಅಧ್ಯಯನವನ್ನ ನಾವು ಅಂತಾರಾಷ್ಟ್ರೀಯ ಸಂಬಂಧಗಳು ಅಂತ ಕರಿತಾ ಇದ್ದೀವಿ. ಇಲ್ಲಿ ನಾವು ಎರಡು ಅನುಕೂಲಗಳನ್ನ ತಿಳಿಸ್ಬೇಕು ಅಂತಂದ್ರೆ, ಇದು ಸಾಮೂಹಿಕ ಭದ್ರತೆಯ ತತ್ವಗಳು, ನಿಶಸ್ತ್ರೀಕರಣ, ವಿಶ್ವದ ಪ್ರಗತಿ ಮತ್ತು ಶಾಂತಿ ಒಪ್ಪಂದಗಳನ್ನು ಮಾಡಿಕೊಳ್ಳಲು ಉತ್ತೇಜಿಸುತ್ತದೆ. ಎರಡನೇದು, ಇದು ವಿಶ್ವ ನಾಗರಿಕರಲ್ಲಿ ವಿಶ್ವ ಭಾವನೆ, ಸಾರ್ವತ್ರಿಕ ಭ್ರಾತೃತ್ವ ಮತ್ತು ರಾಷ್ಟ್ರಗಳಲ್ಲಿ ಏಕತೆ ಸೃಷ್ಟಿಸುತ್ತದೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ನಾವು ಬಂದಾಗ, ಭಾರತದ ವಿದೇಶಾಂಗ ನೀತಿಗೆ ಕೊಡುಗೆ ಕೊಟ್ಟಂತ ಇಬ್ಬರು ನಾಯಕರನ್ನ ಹೆಸರಿಸಿ ಅಂತಿದೆ. ಮಹಾತ್ಮ ಗಾಂಧಿ ಮತ್ತು ಜವಾಹರ್ಲಾಲ್ ನೆಹರು ಎರಡು ಹೆಸರುಗಳನ್ನ ನಾವಿಲ್ಲಿ ಪ್ರಸ್ತಾಪಿಸಬಹುದಾಗಿದೆ. ಬಹಳಷ್ಟು ಹೆಸರುಗಳಿದಾವೆ, ಆದ್ರೆ ಎರಡು ಹೆಸರು ಕೇಳಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಬೇಗ ನೆನಪಿಟ್ಕೊಳ್ಳೋದಕ್ಕೆ ಸಾಧ್ಯವಾಗುವಂತ ಎರಡು ಹೆಸರುಗಳು ಮಹಾತ್ಮ ಗಾಂಧಿ ಮತ್ತು ಜವಾಹರ್ಲಾಲ್ ನೆಹರು. ಇದಿಷ್ಟು ಎರಡನೇ ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತ ಒಂದು ಅಂಕದ ಮತ್ತು ಎರಡು ಅಂಕದ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾದಂತ ವಿವರಣೆಯನ್ನ ಕೊಡೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಮುಂದಿನ ತರಗತಿಯಲ್ಲಿ ಮೂರನೇ ಪ್ರಶ್ನೆ ಪತ್ರಿಕೆಯ ಒಂದು ಮತ್ತು ಎರಡನೇ ಅಂಕದ ವಿವರಣೆಗಳೊಂದಿಗೆ ಮತ್ತೊಮ್ಮೆ ನಿಮಗೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರಗಳು.